ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೋತೇನೆ. ನಾವು ಕೂಡ ಆರಾಮದೇ ನೋಡ್ರಿ. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಚಾಲೂ ಮಾಡೇನಿ. ನಮ್ಮ ಮನೆಗೆ ಪುಟಾಣಿ ಮಕ್ಕಳು ಬಂದಿದ್ದು ನಮ್ಮ ಚಿನ್ನ ಜೋಡಿ ಆಟ ಆಡಕ್ಕೆ. ನಮ್ಮ ಓಣ್ಯಾನ ಹುಡುಗರ ಮಕ್ಕಳಿಗೆ ಮಕ್ಕಳೇ ಚಂದ ಅನ್ನೋದು ಸುಳ್ಳಲ್ಲ ನೋಡ್ರಿ. ನಮ್ಮ ಜೋಡಿ ಆಟ ಆಡಿದಂಗೆ ಅವ್ರ ಜೋಡಿ ಆಟ ಆಡೋದು ಸ್ವಲ್ಪ ಡಿಫ್ರೆಂಟ್ ಆಕೈತೆ ನೋಡ್ರಿ. ಅವ್ರು ಬಂದ ಕೂಡಲೇ ಎಷ್ಟು ಖುಷಿಯಾಗಿಬಿಟ್ಟಾಳ, ಒಂಚೂರು ಅವ್ರು ಬಿಟ್ಟನ ಹೋಗ್ತಿಲ್ಲ, ಅಷ್ಟು ಚಂದ ಆಟ ಆಡಕತ್ತಿದ್ಲಕಿ.
ಮತ್ತೊಮ್ಮೆ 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 ಮಾಡ. ಟಿನ್ನ ಟಿನ್ನ ಮಾಡ. ಟಿನ್ನ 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 ಕುಡಿಲಿ. ಹಿಡ್ಕೊರ ಮತ್ತೊಮ್ಮೆ ಟಿನ್ನ ಟಿನ್ನ ಕುಡಿಲಿ.
ಇಲ್ಲಿ ಮಧ್ಯಾಹ್ನದಾಗ ನಾನು, ನಮ್ಮ ಚಿನ್ನು, ನಮ್ಮ ಮನೆಯವರು ಸ್ವಲ್ಪ ಕೆಲಸ ಇತ್ತು, ಹೊರಗೆ ಹೋಗಿದ್ವಿ. ಹೋಗಿದ್ದ ಕೆಲಸ ಯಾವುದು ಆಗಲಿಲ್ಲ ನೋಡ್ರಿ. ಹಾಗಾಗಿ ಹೋಗಿದ್ದಕ್ಕರ ಸುಮ್ಮ ಏನು ಹೊಳ್ ಬರೋದು ಅಂಥೇಳಿ ಅಲ್ಲೇ ನಮ್ಮೂರ ಹತ್ರ ಇರುವಂಥ ಗಾಯತ್ರಿ ಮಠಕ್ಕೆ ಹೋಗಿದ್ವಿ. ಬರ್ರಿ, ನಮ್ಮ ಗಾಯತ್ರಿ ಮಠ ಹೆಂಗೈತಿ ನಮ್ಮೂರ ಕಡೆದ್ದು ಅಂಥೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೇನೆ. ಭಾಳ ದಿನದ ನಂತರ ಹೊರಗೆ ಬಂದೇವ್ರಿ ನಾವು. ನಮ್ಮ ಮಾವಾರು ತೀರ್ಕೊಂಡಾಗಿಂದ ಎಲ್ಲಿ ಹೋಗಿದ್ದೇ ಇಲ್ಲ.
ಹಾ, ಹೋಗುವಾಗ ಹೋಯ್ತು.
ಇಲ್ಲಿ ನಮ್ಮ ದೊಡ್ಡತ್ತಿ ನಮ್ಮ ಮಾವಾರು ಇರ್ತಾರ, ಹಂಗೆ ಅವ್ರ ಜೋಡಿ ಮಾತಾಡ್ಕೊಂಡು ದೇವ್ರ ದರ್ಶನ ತೊಗೊಂಡು ಹೋದ್ರೆ ಆಯಿತು ಅಂಥೇಳಿ ಬಂದ್ವಿ. ಇವರ ನೋಡ್ರಿ ನಮ್ಮ ಚಿನ್ನಮ್ಮಾರ ದೊಡ್ಡಮ್ಮ, ದೊಡ್ಡಜ್ಜ, ನಮ್ಮ ಅತ್ತಿ, ಅಕ್ಕ ಮತ್ತು ಮಾಮ. ಇವರಿಲ್ಲೇ ದೇವಸ್ಥಾನದಾಗ ಇರ್ತಾರೆ. ನಾವು ಆ ದೇವಸ್ಥಾನಕ್ಕೆ ಬಂದು ಅವ್ರ ಜೋಡಿ ಸ್ವಲ್ಪ ಹೊತ್ತು ಕುಂತು ಮಾತಾಡಿ ಹೋದ್ರಾತು. ಸ್ವಲ್ಪ ಚಿನ್ನಗೂ ವಾತಾವರಣ ಬದಲಾಗಲಿ, ಯಾಕಂದ್ರೆ ಬರೀ ಒಳಗೆ ಒಳಗೆ ಆದಾಳ ಆಕೆ 2-3 ತಿಂಗಳು ಆತೀಗ ಹೊರಗೆ ಬಂದಿದ್ದಿಲ್ಲ. ಇವಾಗ ಸ್ವಲ್ಪ ಹೊರಗೆ ಬಂದುಬಿಟ್ಟೇವಿ, ಫುಲ್ ಖುಷಿ ಆಗಿಬಿಟ್ಟಾಳ. ಕೈಗೆ ಸಿಗ್ತಿಲ್ಲ, ಅಷ್ಟು ಚಂದ ಓಡಾಡಕತ್ತಿದ್ಲ ಗುಡಿ ತುಂಬ.
ಖುಷಿ ಆಗೈತಿ ಈಗ, ಒಳಗ ಒಳಗ ಆಗಿದ್ಲ. ಎಲ್ಲಿ ಶಂಭ ನೋಡ್ಬರು, ಶಂಭ ನೋಡ್ಬರು, ಶಂಭ ನೋಡ್ಬರು, ಶಂಭ ಹೋಗಿ ಕರ್ಕೊಂಡು ಹೋಗತಿ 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 ಹೋಗ್ ಹೋಗ.
ನಮ್ಮ ಸೈಡಿಗೆ ಗಾಯತ್ರಿ ಮಠ ಭಾಳ ಫೇಮಸ್ ನೋಡ್ರಿ. ಆಲ್ಮೋಸ್ಟ್ ತುಂಬ ಜನ ಬಂದು ಹೋಗಿರ್ತಾರೆ ಇಲ್ಲಿ. ಅಕಸ್ಮಾತ್ ಈ ವಿಡಿಯೋ ನೋಡಕತ್ತವ್ರು ಯಾರಾದರೂ ಬಂದು ಹೋಗಿದ್ರೆ ಕಮೆಂಟ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಸ್ವಲ್ಪ ಹೊತ್ತು ಅವ್ರ ಜೋಡಿ ಮಾತಾಡಿ ಅದ್ ಬಳಿಕ ದೇವ್ರ ದರ್ಶನ ತೊಗೊಳಕಂತ ಬಂದ್ವಿ. ಬರೋಷ್ಟ್ರಾಗ ಮಧ್ಯಾಹ್ನನ ಆಗಿತ್ತಾರಲ್ಲ, ಹಾಗಾಗಿ ಬಾಗ್ಲ ಎಲ್ಲ ಕ್ಲೋಸ್ ಮಾಡಿದ್ರ. ಅಮ್ಮನ ಆಶೀರ್ವಾದ ಸಿಗಲಿಲ್ಲ. ಹಂಗೆ ಹೊರಗಿಂದ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿದ್ವಿ. ನಮ್ಮ ಚಿನ್ನು ಓಡಾಡ್ಕೊಂಡು ಆಟ ಆಡ್ಕೊಂಡು ನೋಡ್ಕೊಂತ ಸುಮ್ಮನೆ ಕುಂತೀವಿ. ಸ್ವಲ್ಪ 10 ನಿಮಿಷ ಕುಂತ್ರೆ ಆಯ್ತು ಅಂಥೇಳಿ.
ಚಿನ್ನು.
ಪಾ ಕೊಟ್ಟು ಬಾ ಇನ್ನೊಮ್ಮೆ.
ಮಳೆ ಮಾಡಾಗಿದ್ದಕ್ಕೆ ಜಾಸ್ತಿ ಟೈಮ್ ಇರೋಕ್ಕಾಗಲಿಲ್ಲ ರೀ. ಅಷ್ಟೊತ್ತಿಗೆ ಅಂದ್ರೆ ಪ್ರಸಾದ ಚಾಲು ಆಗಿತ್ತು. ಪ್ರಸಾದ ತೊಗೊಂಡಾರ ಸೀದಾ ಮನೆಗೆ ಬಂದ್ವಿ ನಾವು. ಮನೆಗೆ ಬರೋಷ್ಟಿಗೆ ಮಳೆನ ಮತ್ತೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಜಾಸ್ತಿ ಟೈಮಲ್ಲಿ ಹೊರಗಿರೋಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದ ಮತ್ತೆ ನಾನು ನಿಮಗೆ ಸಿಗ್ತೇನಂತ. ಎಲ್ಲರಿಗೆ ನಮಸ್ಕಾರ.